ಸೊ ಈಗ ನರಬಲಿ ಅಂತೀರಿ, ನಾವು ಯಾವಾಗಲೂ ಈ ಹಿಂದೆ ಅಂದರೆ ಒಂದು ಮೂರ್ನಾಲ್ಕು ದಶಕಗಳ ಹಿಂದೆ ಅಥವಾ ಎರಡು ದಶಕಗಳ ಹಿಂದೆ ಇನ್ನೂ ಆವಾಗ ಸ್ವಲ್ಪ ಕೇಳಿ ಬರ್ತಿತ್ತು. ಇವಾಗ ಹೇಗೆ ನಾವು ಆಧುನಿಕತೆಯತ್ತ ಹೆಚ್ಚು ಒಲವು ತೋರ್ತಾ ಇದ್ದೀವಿ, ಮೂವ್ ಆಗ್ತಾ ಇದ್ದೀವಿ, ಆದ ನಂತರ ನರಬಲಿ ಅನ್ನೋದು ಇವಾಗ ಅಷ್ಟೊಂದು ಇಲ್ಲ ಈ ಮುಂದುವರೆದ ಸಮಾಜದಲ್ಲಿ. ಸೊ ಈ ಕತೆ ಇವಾಗ ರೆಲೆವೆಂಟ್ ಅನಿಸುತ್ತಾ ನಿಮಗೆ?
ಬಹಳಷ್ಟು ಜನ ನರಬಲಿ ಅನ್ನೋದನ್ನು ಹೇಗೆ ತೊಗೊಂಡ್ಬಿಟ್ಟಿದ್ದಾರೆ ಅಂದರೆ, ನಮ್ಮ ಕಾಲಘಟ್ಟದಲ್ಲಿ ಅದು ಹೆಚ್ಚು ಸಂಭವಿಸ್ತಿಲ್ಲ.
ಹ್ಞೂ
ಯಾಕೆ ಸಂಭವಿಸ್ತಿಲ್ಲ ನಮಗೆ ಗೊತ್ತಿಲ್ವಲ್ಲ.
ಹ್ಞೂ ಹ್ಞೂ
ಏನು ನರಬಲಿನ ಈ ಕಬ್ಬಾಳಮ್ಮನ ಕುರಿ ಕೊಡ್ತಾರಲ್ಲ, ಹಂಗೆ ಕೊಡೋಕ್ಕಾಗತ್ತಾ?
ಜನ ಕರೆದು ಜಾತ್ರೆಯಲ್ಲಿ ಕೊಡೋಕ್ಕಾಗಲ್ಲ.
ಕೊಡೋಕ್ಕಾಗತ್ತಾ? ಜನನ ಜಾತ್ರೆಲಿ ಕಡಿಯೋಕ್ಕಾಗತ್ತಾ? ಎಲ್ಲಿ ಕಡಿಯೋಕ್ಕಾಗತ್ತೆ? ಎಲ್ಲ ಕಾಲದಲ್ಲೂ ಗೋಪ್ಯವಾಗೇ ನಡೀತಾ ಇದ್ದದ್ದು ಇವತ್ತು ತುಂಬ ನಡೀತಿದೆ.
ಹ್ಞೂ ಹೌದಾ?
ಮತ್ತು ಸಿದ್ದು ಅವರೇ, ನೀವು ಒಂದು ಗಮನಿಸಿರಲ್ಲ, ತಿಂಗಳಿಗೆ ಎರಡು ಅಥವಾ ಮೂರು ಬಾರಿ ಒಂದಲ್ಲ ಒಂದು ನರಬಲಿಯ ಸಂಬಂಧಿಸಿದ ಇದು ಮಾಹಿತಿ ಸಿನಿಮಾ ಇದರಲ್ಲಿ ಇದ್ದೇ ಇರುತ್ತೆ ಪತ್ರಿಕೆಗಳಲ್ಲಿ.
ಘಟನೆ, ಕ್ರೈಮ್. ಹ್ಞೂ ಹ್ಞೂ
ಮತ್ತು ವರ್ಷದಲ್ಲಿ ಹೆಚ್ಚು ಕಡಿಮೆ ಸಾವಿರ ಇಂಡಿಯಾದಲ್ಲಿ ನಡೀತಾ ಇದೆ. ಸಾವಿರ ಅಂದರೆ ಕೇಸ್ ಆಗೋದನ್ನು ಅರ್ಥ ಮಾಡ್ಕೊಳ್ಳಿ, ಎಲ್ಲವೂ ಕೇಸ್ ಆಗಲ್ಲ, ಎಲ್ಲೋ ಒಂದು ನೂರಕ್ಕೆ ಒಂದು ಹೊರಗಡೆ ಬರುತ್ತೆ.
ಹ್ಞೂ ಹ್ಞೂ ಹೌದು ಹೌದು
ಯಾಕೆಂದರೆ ಅತ್ಯಂತ ಗೋಪ್ಯವಾಗಿ ಜರುಗುವ ಕ್ರಿಯೆ ಇದು. It is not even like rape. ಅತ್ಯಂತ ಗೋಪ್ಯವಾಗಿ ಸಮಾಜ ಯಾವ ಕಾರಣಕ್ಕೂ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ.
ಹೌದು.
ಎಲ್ಲೋ ಸ್ಮಶಾನದ ಮೂಲೆಯಲ್ಲಿ ಸಣ್ಣ ಮಗುನ, ಎರಡು ವರ್ಷ ಮೂರು ವರ್ಷ ಮಗುನ ಬಲಿ ಕೊಡ್ತಾರೆ. ತೀರಾ ಗೋಪ್ಯವಾದ ಸ್ಥಳಗಳಲ್ಲಿ ಮಹಿಳೆಯರನ್ನ ಬಲಿ ಕೊಡ್ತಾರೆ.
ಹ್ಞೂ
ನಾನು ನಿಮಗೆ ಒಂದು ಕೇಳ್ತೀನಿ, ನಾನು ಯಾರ ಕಡೆನೂ ಬ್ರೇಕ್ ತೋರಿಸೋದಿಲ್ಲ. ಹತ್ತು ವರ್ಷದ ಅವಧಿಯಲ್ಲಿ ನೂರಾರು ಹೆಣ್ಣುಮಕ್ಕಳು ಧರ್ಮಸ್ಥಳದಲ್ಲಿ ಒಂಟಿ ಅಪರಿಚಿತ ಮಹಿಳೆಯರ ಶವ ಸಿಗುತ್ತೆ.
ಹ್ಞೂ
ಅದರಲ್ಲಿ ಒಂದಷ್ಟು ಸೂಸೈಡ್ ಮಾಡ್ಕೊಂಡಿರ್ಬೋದು. ಸೂಸೈಡ್ ಮಾಡ್ಕೊಳ್ಳದೆ ಇರೋದಿಲ್ವಾ? ನಾನು ಆ ಕೋರ್ಟ್ಗಳಲ್ಲಿ ಮಾಹಿತಿ ತರ್ಸೋಕೆ ಹೋದರೆ ಸಾಧ್ಯನೇ ಆಗಲಿಲ್ಲ.
ಹ್ಞೂ ಹ್ಞೂ
ಅವ್ರು ಏನಂತ ಮಾಡಿ ಇದು ಮಾಡಿದೆ ಕೋರ್ಟ್ ಅದನ್ನು ಪರಿಗಣಿಸಿದೆ, ಯಾಕೆ ಅದನ್ನು ಪತ್ತೆ ಮಾಡೋಕ್ಕೆ ಟ್ರೈ ಮಾಡಲಿಲ್ಲ?
ಹ್ಞೂ
ನಾನು ಯಾರು ಕೊಟ್ಟಿದ್ದಾರೆ, ಬಲಿ ಕೊಟ್ಟಿದ್ದಾರಾ ಬೆರಳು ಮಾಡಲ್ಲ. ಬಟ್ ನೂರು ಅಪರಿಚಿತ ಶವಗಳು ಸಿಕ್ತು ಅಂದಾಗ ಹತ್ತು ವರ್ಷದಲ್ಲಿ ನಮ್ಮ ಕಣ್ಣು ತೆರಿಬೇಕಲ್ವಾ?
ಹ್ಞೂ
ಆ ಥರ ವಾರಣಾಸಿಲಿ ಎಷ್ಟು ಸಿಗುತ್ತೆ, ತಾರಾಪೀಠದಲ್ಲಿ ಎಷ್ಟು ಸಿಗುತ್ತೆ, ಜಾರ್ಖಂಡಲ್ಲಿ ಎಷ್ಟು ಸಿಗುತ್ತೆ, ಟ್ರೈಬಲ್ ಕಮ್ಯುನಿಟಿಗಳಿರೋ ಕಡೆ ಎಷ್ಟು ಸಿಗುತ್ತೆ, ನಾವು ಕರ್ನಾಟಕದಲ್ಲೇ ರಾಯಚೂರು ಇಂಥ ಕಡೆ ಎಷ್ಟು ಇದಾಗುತ್ತೆ, ಮಿಸ್ ಆಗ್ತಾರೆ.
ಹ್ಞೂ
ಮಿಸ್ಸಿಂಗ್ ಆದವ್ರು ಏನಾಗ್ತಾ ಇದ್ದಾರೆ?
ಅಂದರೆ ಈ ಬಗ್ಗೆ ಒಂದು ಅಂದರೆ ಸರ್ಕಾರನೇ ಅಂತಂದರೆ ಪೊಲೀಸ್ ಇಲಾಖೆ ಆಗಿರ್ಬೋದು, ಒಂದು ದೊಡ್ಡ ಮಟ್ಟದ ಒಂದು ತನಿಖೆ ಅಂತ ಹೇಳ್ತೀವಿ. ತನಿಖೆ ಅನ್ನೋಕ್ಕಿಂತ ಯಾವುದೇ ಒಂದು ಕ್ರೈಮ್ ಇನ್ಸಿಡೆಂಟ್ ಆದಾಗ ಒಂದಿಷ್ಟು ದಿನ ಎನ್ಕ್ವೈರಿ ಮಾಡ್ತಾರೆ, ಏನೋ ಮಿಸ್ಸಿಗೆ ಸ್ವಲ್ಪ ದಿನ ನೋಡ್ತಾರೆ, ಸಿಕ್ಕಿಲ್ಲ ಅಂದ ತಕ್ಷಣ ಅದು ಅಲ್ಲೇ ಕೇಸ್ ಕ್ಲೋಸ್ ಮಾಡಿ ಹಾಕಿಬಿಡ್ತಾರೆ. ಬಿ ರಿಪೋರ್ಟ್ ನಿಮಗೆಲ್ಲ ಗೊತ್ತು. ಸೊ ಈ ರೀ ಇಂಥ ಕೇಸ್ಗಳಲ್ಲಿ ಅದ್ರ ಬಗ್ಗೆ ಒಂದು ಸ್ವಲ್ಪ ವಿಸ್ತೃತವಾದ ತನಿಖೆ ಆಗಬೇಕಾಗತ್ತೆ ಅಲ್ವಾ?
ಅಲ್ಲ, ಹೇಗೆ ಮಾಡ್ತಾರೆ? ಯಾಕೆ ಈಚೆ ಬರೋದೇ ಇಲ್ಲಲ್ಲ ಇದು. ಈಗ ಮಕ್ಕಳು ಬಲಿ ನಾನು ಹೇಳಿದ್ನಲ್ಲ, ತಿಂಗಳಿಗೆ ನಾಲ್ಕೈದು ಕಡೆ ನಮ್ಮ ಸೌತ್ ಇಂಡಿಯಾದಲ್ಲೇ ಬರ್ತಿದೆ.
ಹ್ಞೂ
ಇನ್ನು ನಾರ್ತ್ ಇಂಡಿಯಾ ಕೇಳಬೇಡಿ, ನೀವು ಹೋಗಿ ನೋಡಿ, ಆನ್ಲೈನ್ ನೋಡಿ ಎಷ್ಟು ನಡೀತಿದೆ ಒಂದು ವರ್ಷಕ್ಕೆ ಅಂತ.
ಹ್ಞೂ ಹ್ಞೂ
ಕೇಸ್ ದಾಖಲೆ ಆಗ್ತಿರೋದೇ more than two one fifty.
ಇಲ್ಲ, ನಾವು ಪತ್ರಿಕೆಯಲ್ಲಿ ನಾವು ವರದಿ ಮಾಡ್ತಾ ಇರ್ತೀವಿ, ಟಿ ವಿ ಮಾಧ್ಯಮಗಳಲ್ಲಿ ಕೂಡ ನೋಡಿದ್ದೀವಿ.
ಹ್ಞೂ
ಒಂದಿಷ್ಟು ನಿಧಿ ಆಸೆಗೋಸ್ಕರ, ಇನ್ನೊಂದು ಸರಿ ಏನೋ ಒಂದು ಅವ್ರಿಗೆ ಸಿದ್ಧಿಗೋಸ್ಕರ ಈ ಥರ ನರಬಲಿ ಆಗಿದೆ ಅಂತೇಳಿ ಬರುತ್ತೆ. ನಂತರ ಅದು ಸುದ್ದಿ ಆಗುತ್ತೆ. ಆಮೇಲೆ ಮಾಮೂಲಾಗಿ ಅದು ಎಲ್ಲಿ ಕೇಸ್ ಹೋಗುತ್ತೆ ನಾವು ಫಾಲೋ ಅಪ್ ಮಾಡಲ್ಲ, ಅದು ಅಲ್ಲಿಗೆ ಮುಗಿದೋಗ್ಬಿಡುತ್ತೆ.
ಇಲ್ಲ, ಪೊಲೀಸ್ ಏನು ಮಾಡೋಕ್ಕಾಗಲ್ಲ ಇದರಲ್ಲಿ. ಯಾಕೆ ಬಹಳ ಗೋಪ್ಯವಾಗಿ ನಡೆಯೋದ್ರಿಂದ, ಬಲಾಢ್ಯ ವ್ಯಕ್ತಿಗಳು ಕೊಡಿಸ್ತಾ ಇರೋದ್ರಿಂದ ಪೊಲೀಸ್ ಹೇಳಿದ ಇದು ಎಷ್ಟು ಕಣ್ಣಿಟ್ಟು ನೋಡಿದ್ರು ಅವರು ಎಚ್ಚರಿಕೆಯಿಂದ.
ಹ್ಮ್ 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 ಹ್ಮ್
ಆಮೇಲೆ ಬರೀ ಇಂಡಿಯಾದಲ್ಲಿ ನಡೀತಿಲ್ಲ ಇದು, ಇಡೀ ವರ್ಲ್ಡ್ ಇಡೀ ವರ್ಲ್ಡ್ನಲ್ಲಿ ನಡೀತಾ ಇದೆ.
ಹ್ಮ್
ಈ ಆಫ್ರಿಕಾದಲ್ಲಿ ಈಗ ಆ್ಯಕ್ಟಿವಿಸ್ಟ್ಗಳು ಹೊರಗಡೆ ಬಂದಿದ್ದಾರೆ.
ಹ್ಮ್ ಹ್ಮ್
Ritual killings of prostitutes stop ಆಗಬೇಕು. ತುಂಬ ಎವ್ರಿ ಡೇ ಎರಡು ಮೂರು ಬರ್ತಾ ಇದೆ ಅಲ್ಲಿ, most of the African nations.
ಹ್ಮ್ ಹ್ಮ್ ಹ್ಮ್
ಅಲ್ಲಿನ ಆಕ್ಟಿವಿಸ್ಟ್ಗಳು ಬಂದಿದ್ದಾರೆ. ಆ ಅವರಿಗೆ ಪ್ರೊಟೆಕ್ಷನ್ ಕೊಡಿ, ಅವ್ರನ್ನ ಯಾರು ಹುಡುಗ ಕರ್ಕೊಂಡೋದ್ರೆ ಅವನು ಮೊದಲು ಇದು ಮಾಡಿಸ್ಬೇಕು, ಅವಳು ಬೀದಿ ವೇಷನೇ ಆಗಿರಲಿ, ನಾನು ಇಂಥವಳನ್ನ ಕರ್ಕೊಂಡು ಹೋಗ್ತಿದ್ದೀನಿ ಅಂತ ಹೇಳಿ ಆ ನಂಬರ್ ಕೊಡಬೇಕು ಅಂತೇಳಿ ನಡಿ.
ಹ್ಮ್
ಇವತ್ತು ನೀವು ಕೊಡಿ, ಈಗ ನಡೀತಿದೆ ಇವತ್ತೆಲ್ಲ.
ಹ್ಮ್ ಹ್ಮ್.
ಅಂದರೆ ಈ ನಡುವೆ ಕಾಮನ್ನಾಗಿ ನಡೀತಿದೆ.
ಅಂದರೆ ಇದರಲ್ಲಿ ಅತ್ಯಂತ ಸಮಾಜದ ಏನೋ ಗಣ್ಯ ವ್ಯಕ್ತಿಗಳಂತ ಹೇಳ್ತೀವಿ, ಅವರೇ ಇನ್ವಾಲ್ವ್ ಆಗಿದ್ದಾರೆ.
ನರಬಲಿ ಪಕ್ಕ ಆಯ್ತು ಬಿಡಿ.
ಹ್ಮ್.
ಜೀವ ಬಲಿ ಬಗ್ಗೆ ನಿಮಗೆ ಗೊತ್ತಿಲ್ವಾ? ಎಷ್ಟು ಕುರಿಗಳು ಕೊಡ್ತಾರೆ ಜಾತ್ರೆಗಳಲ್ಲಿ ಅಥವಾ ಗ್ರಾಮ್ಯ ದೇವತೆಗಳಿಗೆ?
ಕುರಿ, ಕೋನ.
ಕೋಣ ಎಷ್ಟು ಕೊಡ್ತಾರೆ? ಇಲ್ಲಿ ಬಿಡಿ, ಕಾಮಾಖ್ಯದಲ್ಲಿ ಎಷ್ಟು ಕೊಡ್ತಾರೆ? ಪೊಲೀಸ್ ಎದುರಿಗೇನೆ ಕೋಣಗಳನ್ನ ಕಡಿಯೋದ್ರ ವಿರುದ್ಧ ಕಾನೂನಿದೆ, ಸ್ಟಾಪ್ ಮಾಡ್ಸೋಕ್ಕಾಗ್ತಿಲ್ಲ. ಈಗ ಇದನ್ನೇ ನೀವು ಆ ಒಂದು ನಂಬಿಕೆಯನ್ನು ಬೆಳೆಸ್ಕೊಂಡಿದ್ದೀರಿ, ಬಿಲೀಫ್ ಸಿಸ್ಟಮ್. ಇದನ್ನು ಯಾಕೆ ಕೊಡ್ತಿದ್ದೀರಿ? ಸಂಪ್ರೀತಿಗೊಳಿಸೋದಕ್ಕೆ, ದೇವರುಗಳನ್ನ ದೇವತೆಗಳನ್ನು ಸಂಪ್ರೀತಿಗೊಳಿಸೋದಕ್ಕೆ ಈ ಬಲಿ ಕೊಡ್ತಾ ಇದ್ದೀರಿ.
ಹ್ಮ್.
ನೀವು ಕುರಿಯಿಂದ ಶುರು ಮಾಡಿ, ಕೋಳಿಯಿಂದ ಶುರು ಮಾಡಿ ಕೋಣ ಕೊಟ್ಟ ಮೇಲೆ ಅದಕ್ಕಿಂತಲೂ ಶ್ರೇಷ್ಠ ಯಾವುದು?
ಮಾನವ.
ಮನುಷ್ಯ. ಮನುಷ್ಯರಲ್ಲಿ ಸುಲಭ ಯಾವುದು ಕಂಡುಹಿಡ್ಕೊಂಡಿದ್ದಾರೆ. ಮಕ್ಕಳು ಯಾವುದು ಕೊಡಬೇಕು, ಗಂಡಸರನ್ನ ಯಾವುದು ಕೊಡಬೇಕು, ಮಹಿಳೆಯರನ್ನ ಯಾವುದು ಕೊಡಬೇಕು.
ಹೌದು. ಹ್ಮ್
ಗಂಡಸು ಆಲ್ಮೋಸ್ಟ್ ಸ್ಟಾಪ್ ಆಗೋಗಿದೆ, ಬ್ರಿಟಿಷ್ ಕಾಲದಲ್ಲೇ ಸ್ಟಾಪ್ ಆಗೋಯಿತು.
ಹ್ಮ್
ಬ್ರಿಟಿಷ್ ಫಸ್ಟ್ ಇದ್ರ ವಿರುದ್ಧ ಕಾನೂನು ಮಾಡಿದ್ದು ಬ್ರಿಟಿಷರು.
ಹ್ಮ್ ಹ್ಮ್ ಹ್ಮ್
ಮೊಘಲರ ಕಾಲದಲ್ಲೂ ಕಾನೂನು ಇರಲಿಲ್ಲ, ದೇವಸ್ಥಾನಗಳಲ್ಲಿ ಕೊಡ್ತಿದ್ರು. ಇವತ್ತು ನೇಪಾಳದ ದೇವಸ್ಥಾನಗಳಲ್ಲಿ ಕೊಡ್ತಾರೆ. ಸೊ ಆ ಇದು ಇವತ್ತು ಇಲ್ಲೂ ಕೂಡ ವ್ಯಾಪಕವಾಗಿ ನಡೀತಿದೆ. ವ್ಯಾಪಕ ಅಂತ ಯಾಕೆ ಹೇಳ್ತೀನಿ, ಒಂದು ಕನೆಕ್ಷನ್ ಕೊಡ್ತೀನಿ, ನಿಮಗೆ ಗೊತ್ತಾಗತ್ತೆ.
ಹ್ಮ್
ದಂಡುಪಾಳ್ಯ ಅವರು ಕಳ್ಳರ ಗುಂಪು.
ಹ್ಮ್. ಹೌದು.
ಆ ಜನಾಂಗನೇ ಕಳ್ತನದಲ್ಲಿ ಬಂದಿರೋ ಜನಾಂಗ ಅದು, ಅವಿದ್ಯಾವಂತರು ಇದು. ಮತ್ತು ಯಾ ಅವ್ರದ್ದು ಅವ್ರದ್ದು ರೂಲ್ ಏನು ಕಲಿಸ್ಕೊ ಕಲಿಸ್ಕೊಡ್ವಾಗ ಅಂದರೆ, ಯಾವುದೇ ಮನುಷ್ಯ ನೀನು ಕಣ್ಣಿಗೆ ಬಿದ್ದರೆ ನೀನು ಕಳ್ತನ ಮಾಡಬಾರ್ದು, ಜನರ ಕಾರಣದ ಕಳ್ತನ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಅವ್ರನ್ನ ಆಗಾಗ ಹಿಡೀತಿರ್ತಾರೆ. ಮೊದಲು ನೂರಾರು ಜನ ಇದ್ದರು, ಆಮೇಲೆ ಹತ್ತು ಹದಿನೈದು ಇಪ್ಪತ್ತು ಜನ ಕಾಮನ್ ಆಗಿದ್ದರು. ಆ ಹಿಡಿದ ಟೈಮ್ನಲ್ಲಿ ಇದು ವರ್ಷಕ್ಕೆ ಒಂದು ಎರಡು ಒಂದು ಎರಡು ಈ ಥರ ಹೆಚ್ಚು ಕಮ್ಮಿ ಎಂಬತ್ತು ಎಂಬತ್ತರಿಂದ ನೂರು ಒಂಟಿ ಮಹಿಳೆಯರ ಶವಗಳು ಸಿಕ್ಕಿರ್ತವೆ ನೈಂಟೀಸ್ನಲ್ಲಿ.
ಹ್ಮ್ ಹ್ಮ್
ಅದನ್ನೆಲ್ಲ ಅವ್ರ ತಲೆ ಕಟ್ತಾರೆ. ಈಗ ನಡಿ ನಡೀತಿಲ್ವೇನೋ ಅಂತಾರಲ್ಲ, ಅವ್ರು ಇಂಥದನ್ನು ಗಮನಿಸೋಕೆ ಹೋಗೋದಿಲ್ಲ, ಅವ್ರ ತಲೆ ಕಟ್ತಾರೆ.
ಹಾಂ.
ನನಗೆ ಎರಡು ಸಾವಿರದ ಎಂಟು ಒಂಬತ್ತರಲ್ಲಿ ನಮ್ಮದು ಎದೆಗಾರಿಕೆ ಸಿನಿಮಾ ಬರ್ತದೆ. ಆ ಸಿನಿಮಾ ಬರೋ ಸಮಯದಲ್ಲಿ ದಂಡುಪಾಳ್ಯದವ್ರಿಗೆ ಎಂಟು ಕೇಸಲ್ಲಿ ಎಂಟು ಕೇಸಲ್ಲಿ ಮರಣದಂಡನೆ, ಒಂದು ಕೇಸ್ ಅವರು ಇನ್ನೊಂದು ಕೇಸಲ್ಲಿ, ಬಟ್ ಮರಣದಂಡನೆ ಆಗಲೇಬೇಕು.
ಹ್ಞೂ. ಹೌದು.
ಆದರೆ ಈ ಇಲ್ಲಿ ಯಾರು ಈ ಕೃತ್ಯ ಎಸಗಿದ್ದಾರೆ ಅಂತ ಹೇಳ್ತಿದ್ದಾರೋ ಇವರೆಲ್ಲ ನಮ್ಮ ಬಚ್ಚನ್ ಮತ್ತು ಲೋಕಿ ಅಂತ ಇದ್ದಾರೆ, ನಮ್ಮ ಜೈಲಲ್ಲಿ ಆ ಟೈಮಲ್ಲಿ ಇರ್ತಾರೆ.
ಹೌದು.
ಅವರೆಲ್ಲ ಬಂದು ಹೇಳ್ತಾರೆ ನಮಗೆ, ಅವ್ರು ಒಂದು ಮರ್ಡರ್ ಮಾಡಿಲ್ಲ, ಅವ್ರ ತಲೆ ಕಟ್ಟಿದ್ರು.
ಹ್ಞೂ.
ಎಂಬತ್ತ ಆರನೇ ಇಸ್ವಿನಲ್ಲಿ ನಾನು ಕೊತ್ವಾಲ್ ಪ್ರಕರಣದಲ್ಲಿ ಜೈಲಿನಲ್ಲಿದ್ದಾಗ ಕುರಿ ಕೆಂಪ ಅನ್ನುವ ತುಮಕೂರಿನ ಒಂದು ಕುಟುಂಬ ಕರ್ಕೊಂಬಂದು ಅವ್ರ ತಲೆಗೆ ನಲವತ್ತು ಒಂದು ಟೀಮ್ ಹೇಳ್ಯಾರೆ ಇದು ಕಟ್ತಾರೆ.
ಹ್ಞೂ. ಹ್ಞೂ.
ಅದು ಒಂದು ಕೋರ್ಟಲ್ಲೂ ಅವ್ರಿಗೆ ಶಿಕ್ಷೆನೂ ಆಗಲ್ಲ, ಇದು ಆಗಲ್ಲ. ಆದರೆ ಇಲ್ಲಿ ಆರು ಕೇಸ್ನ ಎಂಟು ಕೇಸಲ್ಲಿ ಮರಣದಂಡನೆ ಕೊಟ್ಟಿರ್ತಾರೆ.
ಹ್ಞೂ.
ಕಡೆಗೆ ಹೈಕೋರ್ಟ್ ಕೆಲವನ್ನ ಬಿಡುತ್ತೆ, ಸುಪ್ರೀಂ ಕೋರ್ಟ್ ಬಿಡುತ್ತೆ. ನಾನು ಇದ್ರ ಬಗ್ಗೆ ಮಾತನಾಡಿದಾಗ ಆಗ ತಾನೇ ಮರಣದಂಡನೆ ಕೊಟ್ಟಿದ್ದರು.
ಹ್ಞೂ.
ಆಗ ನಾನು ಓಪನ್ ಪ್ರೆಸ್ ಮೀಟ್ನಲ್ಲಿ ಹೇಳಿದೆ, ಅವ್ರು ಒಂದೇ ಒಂದು ಕೇಸು ಕೂಡ ಮಾಡಿಲ್ಲ. ಒಬ್ಬ ಮಹಿಳೆಯ ಕೊಂದಿದ್ರು ಪರ ಇಲ್ಲ, ಒಂದು ಹತ್ತು ಜನ ಕೊಂದಿದ್ರು, ಎಂಬತ್ತು ಜನ ತಲೆ ಕಟ್ಟಿದ್ರು, ಕೊಂದಿಲ್ಲ ಅಂತ ಹೇಳಿದಾಗ ಅಲ್ಲಿದ್ದ ಪ್ರೆಸ್ನವರು ಆ ಇನ್ಸ್ಪೆಕ್ಟ್ರಿಗೆ ಮಾಡ್ತಾರೆ. ಅವ್ರ ಹೆಸರು ನನಗೆ ಇವತ್ತು ಗೊತ್ತಿದೆ, ಚಲಪತಿ ಅಂತ ಕೇಸ್ ಹಾಕಿದ್ದವರು.
ಹ್ಞೂ. ಹ್ಞೂ. ಹ್ಞೂ.
ಅವ್ರಿಗೆ ಮಾಡಿಬಿಟ್ಟು ಅಗ್ನಿ ಶ್ರೀಧರ್ ಹೇಳ್ತಿದ್ದಾರೆ, ಅವರೊಂದು ಕೊಲೆ ಮಾಡಿಲ್ಲ, ಏನು ಹೇಳ್ತೀರಿ?
ಹ್ಞೂ.
ಇಲ್ಲ, ಅವ್ರು ಒಪ್ಕೊಂಡಿದ್ರು, ನಾವು ವೀಡಿಯೋ ಮಾಡಿಸಿದ್ದೀವಿ.
<laughs>
ಆಗ ಅಗ್ನಿ ಶ್ರೀಧರ್ ಜೊತೆ ಮಾತನಾಡಿ ಅಂತಾರೆ.
ಹ್ಞೂ.
ರೆಫ್ಯೂಸ್ ಮಾಡ್ತಾರೆ ಅವರು. ಅವ್ರೇನು ನಮಗೂ ಅವ್ರ ಸಂಬಂಧ ಇಲ್ಲ, ಅವ್ರೇನು ನಮ್ಮ ಆಫೀಸರಾ ಅಂತ ಕಟ್ ಮಾಡಿಬಿಡ್ತಾರೆ ಫೋನು. ಅದು ನಿಜವಾಗಿ ಅವರು ಮಾಡಿ ಇದು ಮಾಡಿದ್ದಿದ್ರೆ ಸುಮ್ಮನೆ ಇರ್ತಿದ್ರು ಆ ಪೊಲೀಸ್ ಆಫೀಸರ್. ನೀವು ಅಂಡರ್ವರ್ಲ್ಡಿಂದ ಬಂದವರು ಹುಚ್ಚುಚ್ಚ ಮಾತಾಡಬೇಡಿ, ಏನು ನಾನ್ಸೆನ್ಸಿಂದ ಮಾಡಲಿಲ್ಲ.
ಹೌದು, ಹೇಳ್ಯಾರವರು.
ಆದರೆ ಮತ್ತು ಆಗ ಮರಣದಂಡನೆ ಕೊಟ್ಟಿರ್ತಾರಲ್ಲ ಅವರಿಗೆಲ್ಲ ಎರಡು ಸಾವಿರದ ಹದಿನೈದರ ಹೊತ್ತಿಗೆ ಅವ್ರನ್ನೆಲ್ಲ ಸುಪ್ರೀಂ ಕೋರ್ಟ್ ರಿಲೀಸ್ ಮಾಡುತ್ತೆ, ಮರಣದಂಡನೆಯನ್ನು ತೆಗೆದಾಕತ್ತೆ. ಆಗ ಒಂದು ಇದು ಬರೀತಾರೆ, ಇವ್ರು ಯಾರೂ ಅದ್ರಲ್ಲಿ ಭಾಗವಹಿಸಿಲ್ಲ, ಜಡ್ಜ್ಗೆ ಯಾಕೆ ಅರ್ಥ ಆಗಿಲ್ಲ, ಪೊಲೀಸ್ ಭಯ ಅಲ್ಲ ಅವರು, ಜಡ್ಜ್ಗಳಿಗೆ ಯಾಕೆ ಅರ್ಥ ಆಗಿಲ್ಲ.
ಹ್ಞೂ.
ಮತ್ತು ಅವ್ರ ಪರ ನಿಂತಿದ್ದವರಲ್ಲ ಸುಪ್ರೀಂ ಕೋರ್ಟ್ನಲ್ಲಿ ಗೌರ್ಮೆಂಟ್ ಲಾಯರ್ಗಳು, ಅಟ್ಲೀಸ್ಟ್ ಒಂದರಲ್ಲಾರು ಆಗಬೇಕಾಗಿತ್ತಲ್ಲ. ಈ ಈ ಕಾರಣಕ್ಕೆ ನನ್ನ ಇದು ಸದಾ ಕೆಣಕ್ತಾ ಇರುತ್ತೆ. ಆ ಸಮಯದಲ್ಲೇ ಫಿಲಮ್ ನಾನು ಸಿನಿಮಾ ಮಾಡಬೇಕು ಅಂತಿದ್ದೆ.
ಅಂದರೆ ಆ ಎಲ್ಲ ಕಾಲಘಟ್ಟದಲ್ಲೂ ಇದು ಮುಂದುವರೆದಿದೆ ನಿಮ್ಮ ಪ್ರಕಾರ, ಈಗಲೂ ನಡೀತಾ ಇದೆ.
ಇವತ್ತು ಇವತ್ತು ನೋಡ್ತಾ ಇದ್ದೀರಲ್ಲ ನೀವು, ಏಳು ತಿಂಗಳಿಗೆ ಮೂರು ಬಂದೇ ಬರ್ತದೆ ಪೇಪರ್ಗಳಲ್ಲಿ. ಗಂಡ ಹೆಂಡತಿ ಡಾಕ್ಟ್ರುಗಳು ಕೇರಳದಲ್ಲಿ ಅವರು ಕೊಟ್ಟಿದ್ದಾರೆ ಇಬ್ಬರು ಮಕ್ಕಳನ್ನು, ಸ್ವಂತ ಇಬ್ಬರು ಹೆಣ್ಮಕ್ಳನ್ನ ಆಂಧ್ರದಲ್ಲಿ ಕೊಟ್ಟಿದ್ದಾರೆ, ಸ್ವಂತ ಮಕ್ಕಳು ಹತ್ತು ಹನ್ನೊಂದು ವರ್ಷದ್ದು.
ನಿಮ್ಮ ಈ ಕ್ರೀಮ್ ಸಿನಿಮಾದಲ್ಲಿ ಸೊ ಒಂದು ಈ ನಿಮ್ಮ ಅನುಭವಕ್ಕೆ ಬಂದಂಥ ಘಟನೆಗಳನ್ನು ಆಧರಿಸಿ ಸಿನಿಮಾ ಮಾಡಿದ್ದೀರಾ.
ಹ್ಞೂ
ಇಲ್ಲ ಏನಾದ್ರು ಸಂದೇಶ ಇದೆಯಾ?
ಸಂದೇಶ ಇಲ್ಲ, ಅರಿವು ಮೂಡಿಸೋ ಒಂದು ಪ್ರಯತ್ನ, ಮೆಸೇಜನ್ನು ಕೊಡ್ತಾ ಇಲ್ಲ ನಾವು.
ಇದೆ. ಹ್ಞೂ ಹ್ಞೂ.
ಆಮೇಲೆ ಎಲ್ಲ ಜನಗಳಿಗೂ ನೀವು ಹೋಗಿ ಇದನ್ನು ತಪ್ಪಿಸಿ ಅಂತ ಹೇಳೋಕ್ಕಾಗ್ತಿಲ್ಲ.
ಹೌದು.
ಆರ್ಡಿನರಿ ಮನುಷ್ಯ ಇದರಲ್ಲಿಲ್ಲ. ಇದನ್ನು ಈಗ ಕುರಿ ಕೊಡೋನು ಅಥವಾ ಆ ಮೇಕೆ ಆಡು ಕೊಡೋನು ಅವನು ಕೂಡ ಇದಕ್ಕೆ ಹೋಗೋದಿಲ್ಲ. ಇದು ಕೊಡ್ತಾರೆ ಅತ್ಯಂತ ಬಲಾಢ್ಯ ಜನ, ರಾಜಕೀಯವಾಗಿ ತುಂಬ ಎತ್ತರದಲ್ಲಿರ್ತಾರೆ.
ಹ್ಞೂ. ಹ್ಞೂ.
ಅದು ಆ ಜಾರ್ಖಂಡಲ್ಲೆಲ್ಲ ಸಾಕಷ್ಟು ಕಾಮನ್ ಇದು, ಜಾರ್ಖಂಡಲ್ಲಿ ವೆರಿ ಕಾಮನ್.
ಹೌದು.
ಸೊ ಕೊಡ್ತಾ ಇದ್ದಾರೆ ಕೇರಳದಲ್ಲಿ ಎಲ್ಲ ಕಡೆ ಕೊಡ್ತಾ ಇರೋದು ಇದನ್ನೇ, ಮಕ್ಕಳು ಅಷ್ಟೇ, ಮಹಿಳೆಯರನ್ನು ಅಷ್ಟೇ. ಮತ್ತು ಕೇಸ್ ಯಾಕೆ ಬರಲ್ಲ, ಪೊಲೀಸ್ ಯಾಕೆ ಏನು ಮಾಡೋಕ್ಕಾಗಲ್ಲ ಅಂದರೆ, ಮಹಿಳೆ ಯಾರು ಮಿಸ್ಸಿಂಗ್ ಅಂತ ಕಂಪ್ಲೇಂಟ್ ಇರಲ್ಲ, ಬೀದಿ ಸೂಳೆ, ಬೀದಿ ವೇಷ ಹೆಸರು ತ ಸುಳ್ಳು ಕೊಟ್ಟಿರ್ತಾಳೆ, ಮತ್ತು ಆ ಮಗುನ ಕೊಂಡ್ಕೊಂಬಂದಿರ್ತಾರೆ.
ಹೌದೌದು
ಭಿಕ್ಷಾ ಬೇಡೋದಕ್ಕೆ ಮಗುನ ದೊಡ್ಡ ವ್ಯವಸ್ಥಿತ ಜಾಲ ಇದೆ ಅದು, ಅದೆಲ್ಲರೂ ಗೊತ್ತಿರೋದು ಏನು, ಹಳ್ಳಿಗಳಿಂದ ಕೊಂಡ್ಕೊಂಬಂದ್ಬಿಡ್ತಾರೆ.
ಹೌದೌದು ದೊಡ್ಡ ಜಾಲ
ಮೂರು ಸಾವಿರ ರೂಪಾಯಿಗೆ ಮಕ್ಕಳನ್ನ ಮಾಡಿಕೊಳ್ಳುವಷ್ಟು <clears throat> ದಾರಿದ್ರ್ಯ ಇರೋ ಕುಟುಂಬಗಳು ನಮ್ಮ ದೇಶದಲ್ಲಿದ್ದಾವೆ.
ಇದ್ದಾವೆ ಇದ್ದಾವೆ.
ಅವರು ಮ ತೊಗೊಂಬಂದು ಒಂದು ವರ್ಷ ಭಿಕ್ಷಕ್ಕೆ ಯೂಸ್ ಮಾಡ್ತಾರೆ. ಆಗೆಲ್ಲ ದಾರಿ ಕರ್ಕೊಂಡು ಹೋದಾಗ ಅವು ಅಳಬಾರ್ದಲ್ಲ, ಅದಕ್ಕೆ ಅವಕ್ಕೆ ಚರಸು ಗಾಂಜಾ ಕೊಟ್ಬಿಟ್ಟಿರ್ತಾರೆ, ಓ ಪಿ ಎಮ್ ಇದೆಲ್ಲ. ಆರೇಳು ತಿಂಗಳಲ್ಲಿ ಮಗು ಕ್ಲೋಸ್. ಆಗ ಇವ್ರಿಗೆ ಮಾರ್ತಾರೆ ಅವರು.